ಆಗಿದ್ದಾರೆ. ಅದು ಇವತ್ತು ಅದೇ ರೀತಿಯಾಗಿ ಹಲವಾರು ತಮಿಳುನಾಡಿನಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮಾಡಿರುವಂಥ ಕೆಲಸ ಕಾರ್ಯಗಳು ಇವತ್ತು ಕೂಡ ಅಲ್ಲಿ ಹೋದಾಗ, ಎಲ್ಲ ಕಡೆ ಹೋದಾಗ ನಮಗೆ ಕಾಣ್ತದೆ. ಅವರು ನಿರ್ಮಾಣ ಮಾಡಿರುವಂಥ ಸಂಸ್ಥೆಗಳು, ರಸ್ತೆಗಳು, ಬ್ರಿಡ್ಜ್ಗಳು ಮತ್ತು ಅವರ ಕಾಲದಲ್ಲಿ ತಮಿಳುನಾಡಿಗೆ ಒಂದು ಅಭಿವೃದ್ಧಿ ಆಗೋದಕ್ಕೆ ಒಂದು ದೊಡ್ಡ ಫೌಂಡೇಶನನ್ನು ಅವರ ಕಾಲದಲ್ಲಿ ಹಾಕೋದು ಅದು ಇವತ್ತು ಇವತ್ತು ಕೂಡ ಜನ ಸ್ಮರಣೆ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲೂ ಅವರು ರಾಷ್ಟ್ರೀಯ ಅಧ್ಯಕ್ಷರಾಗಿ, ಆಲ್ ಇಂಡಿಯಾ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿ ಅವರು ಮಹತ್ವ ಒಂದು ಮಹಾನ್ ಒಂದು ಮಹತ್ತರವಾದಂಥ ನಾಯಕತ್ವವನ್ನು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಕೊಟ್ಟಿದ್ರು, ದೇಶಕ್ಕೂ ಕೂಡ ಕೊಟ್ಟಿದ್ರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಕೂಡ ಭಾಗಿಯಾಗಿದ್ರು ಮತ್ತು ಒಬ್ಬ ದೊಡ್ಡ ವ್ಯಕ್ತಿತ್ವ. ಹೆಚ್ಚು ಅವರಿಗೆ ಶಿಕ್ಷಣ ಇಲ್ಲ ಅಂತ ಅವರು ಶಿಕ್ಷಕರಾಗಿರಲಿಲ್ಲ. ಅದಕ್ಕೋಸ್ಕರನೇ ಅವರು ಮುಂದಿನ ಸಮಾಜ ಅವ್ರ ಥರ ಇರಬಾರ್ದು, ಎಲ್ಲರೂ ಶಿಕ್ಷಕರಾಗಬೇಕು ಅಂತ ಹೇಳಿ ಅವರು ಒತ್ತನ್ನು ಕೊಟ್ಟಿದ್ರು. ಇವತ್ತು ಅವರ ಸ್ಮರಣೆ ಮಾಡ್ತಾ ಇದೇ ರೀತಿ ಹಲವಾರು ಸಾಮಾಜಿಕಕ್ಕೆ ಸಮಾಜಕ್ಕೆ ಒಳ್ಳೆ ಒಳ್ಳೇದಾಗ್ತಕ್ಕಂಥ ಕೆಲಸಗಳನ್ನ ನಾವು ಮಾಡ್ತಾ ಇರೋಣ ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ನಮ್ಮ ಒ ಬಿ ಸಿ ಡಿಪಾರ್ಟ್ಮೆಂಟ್ ಅಧ್ಯಕ್ಷ ಸಂತೋಷ್ ಅವರಿಗೆ ಮತ್ತು ಎಲ್ಲ ಸ್ನೇಹಿತರಿಗೆ ನನ್ನ ವಿಶೇಷವಾದ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಕಾಮರಾಜರಯ್ಯ ಅವರ ನೂರ ಇಪ್ಪತ್ತೆರಡನೇ ಹುಟ್ಟುಹಬ್ಬದ ಪ್ರಯುಕ್ತ ಸನ್ರೈಸ್ ಸರ್ಕಲಲ್ಲಿ ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಸಾಹೇಬರ ಆದೇಶದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಒ ಬಿ ಸಿ ವಿಭಾಗದಿಂದ ಹಮ್ಮಿಕೊಳ್ಳಲಾಗಿದೆ. ಇದಕ್ಕೆ ಎಲ್ಲ ನಮ್ಮ ಕಾ ಹಿರಿಯ ಮುಖಂಡರುಗಳು, ಮಹಿಳಾ ಮುಖಂಡರುಗಳು, ಆಮೇಲೆ ಯೂತ್ ಕಾಂಗ್ರೆಸ್ ಮುಖಂಡರುಗಳು ಸ್ಕೂಲ್ ಮಕ್ಕಳುಗಳು ಎಲ್ಲ ಆದೇಶ ನೀಡಿ ಇದನ್ನು ಇದು ಮಾಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾನೆ.
ಇವತ್ತು ಕಾಮರಾಜ ಅವರ ನೂರ ಇಪ್ಪತ್ತೆರಡನೇ ದಿನ ಹುಟ್ಟುಹಬ್ಬದ ಆಚರಣೆ ನಮ್ಮ O B C Gandhinagar O B C ವತಿಯಿಂದ ಮಾಡ್ತಾ ಇದ್ದೀವಿ, ಸಂತೋಷ್ ಅವರ ನೇತೃತ್ವದಲ್ಲಿ. ಅದಕ್ಕೆ ನಮ್ಮ ನಾಯಕರುಗಳು ಭಾಗವಹಿಸಿದ್ದಾರೆ. ಮಕ್ಕಳಿಗೆ ಮತ್ತು ಪುಸ್ತಕ ಮತ್ತು ಬ್ಯಾಗು ಮತ್ತು ಅನ್ನದಾನ ವಿತರಣೆ ಇದೆ. ಇದಕ್ಕೆಲ್ಲ ಸಹಕಾರ ಎಲ್ಲ ನಾಯಕರು ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ನಮ್ಮ ಇಡೀ ನಾಡಿನ ಎಜುಕೇಷನ್ ಕೊಟ್ಟಂಥ ಒಂದೇ ವ್ಯಕ್ತಿ ಪೆರುಂದಲ್ವರ್ ಕಾಮರಾಜರ್ ಅಂತ ಹೇಳ್ತಾರೆ. ತಮಿಳ್ನಾಡು ಒಳಗೆ ಮಧ್ಯ ಊಟ ಹಾಕೋಕ್ಕೆ ಒಂದೇ ಒಂದು ಗುರಿ ಮಡಿಗೆ ಬಡಪಾಯಿ ಜನ ಇದ್ದಾರೆ, ಮಕ್ಕಳು ಶಾಲೆಗೆ ಬರಬೇಕಂತೇಳಿ ಊಟ ವ್ಯವಸ್ಥೆ ಮಾಡಿರೋದು ಮದಿಯ ಉಣವು ಅಂತ ನಮ್ಮ ಪೆರುಂದಲ್ವರ್ ಕಾಮರಾಜ ನಾಡಾರ್ ಅವರು ಸುಮಾರು ಹತ್ತು ವರ್ಷ ಕಾಲ ತಮಿಳುನಾಡಿನ ಮುಖ್ಯಮಂತ್ರಿ ಹಾಗೂ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾಗಿ ನೇತೃತ್ವದಲ್ಲಿ ಭಾಳ ಚೆನ್ನಾಗಿತ್ತು ಕಾಂಗ್ರೆಸ್ಸು. ನಮ್ಮ ಇಂದಿರಾ ಗಾಂಧಿ ಮ ದಿವಂಗತ ಇಂದಿರಾ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಹಾಕಿರೋದು ನಮ್ಮ ಪೆರುಂದಲ್ವರ್ ಕಾಮರಾಜರವರು. ಆದ್ದರಿಂದ ಈ ಇಲ್ಲಿ ಈ ಸನ್ರೈಸ್ ಸರ್ಕಲ್ ಒಳಗೆ ನಮ್ಮ ನಿಮ್ಮ ಒ ಬಿ ಸಿ ಅಧ್ಯಕ್ಷರಾದ ಸಂತೋಷ್ ಅವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕದ ಗಾಂಧಿನಗರ ಶಾಸಕರು ಹಾಗೂ ಕರ್ನಾಟಕದ ಎಜುಕೇಶನ್ ಸಾರಿ ಆರೋಗ್ಯ ಸಚಿವರಾದ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ಕೆಲವೇ ನಿಮಿಷಗಳಲ್ಲಿ ಆಗಮಿಸಿದ್ದಾರೆ ಅಂತ ಹೇಳಿ ನನಗೆ ಅವಕಾಶ ಕೊಟ್ಟಿರೋದು ಸಣ್ಣ ಪುಟ್ಟ ಮಾತಿಗೆ ನನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್.
ನಮ್ಮ ಸಾಹೇಬರು ಗಾಂಧಿನಗರದ ಶಾಸಕರಾದ ನಮ್ಮ ಸಾಹೇಬರು ದಿನೇಶ್ ಗುಂಡೂರಾವರ ಆದೇಶದಿಂದ ನಮ್ಮ ಒ ಬಿ ಸಿ ಘಟಕದ ಪ್ರೆಸಿಡೆಂಟ್ ಬ್ಲಾಕ್ ಪ್ರೆಸಿಡೆಂಟ್ ಸರ್ ಸಂತೋಷ್ ಅವರಿಂದ ಈ ನಮ್ಮ ಸ್ಕೂಲ್ ಮಕ್ಕಳಿಗೆ ಬುಕ್ಕು ಮತ್ತು ಬ್ಯಾಗ್ಗಳನ್ನು ನಮ್ಮ O B C president Santosh ಅವರು ವಿತರಣೆ ಮಾಡ್ತಾ ಇದ್ದಾರೆ. ಇದೆಲ್ಲ ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ರ ನೇತೃತ್ವದಲ್ಲೇ ನಡೀತಾ ಇರೋದು. ಇದರಿಂದ ನಮಗೆ ನಮ್ಮ ಸಾಹೇಬ್ರಿಂದ ನಮಗೆ ತುಂಬ ಭಾಳ ಒಳ್ಳೇದಾಗ್ತಾ ಇದೆ. ತುಂಬ ಮಕ್ಕಳಿಗೂ ಒಳ್ಳೇದಾಗಲಿ ಅಂತ ನಾವು ಬಯಸ್ತಾ ಇದ್ದೀವಿ.
ಅಧ್ಯಕ್ಷರು ಹೇಳ್ತಾರೆ ಬಿಡಿ, correct.
Gandhinagar block O B C ಅಧ್ಯಕ್ಷರಾದಂಥ ಸನ್ಮಾನ್ಯ ಸಂತು ಅವರು ಅಖಿಲ ಭಾರತ ಮಾಜಿ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಕಾಮರಾಜರ್ ನಾಡಾರ್ ಅವರ ನೂರ ಇಪ್ಪತ್ತೆರಡನೇ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಮ್ಮ ಗಾಂಧಿನಗರ ಕ್ಷೇತ್ರದ ಜನಪ್ರಿಯ ಶಾಸಕರು ಮತ್ತು ಕರ್ನಾಟಕ ಸರ್ಕಾರದ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಕಾರ್ಯಕ್ರಮ ಕಾಮರಾಜರವರ ಹುಟ್ಟಿದ ದಿನ ಹಬ್ಬವನ್ನು ಇಲ್ಲಿ ಸನ್ರೈಸ್ ಸರ್ಕಲಲ್ಲಿ ಅದ್ಭುತವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ಅವರ ಒಂದು ಕನಸು ಏನಿತ್ತು, ಕಾಮರಾಜರವರ ಒಂದು ಕನಸು ಏನಿತ್ತು, ಬಡವರಿಗೆ ಎಲ್ಲರಿಗೂ ಶಿಕ್ಷಣ ಸಿಗಬೇಕು, ಬಡವರು ಎಲ್ಲರಿಗೂ ಐಕ್ಯತೆ ಇರಬೇಕಂತ ಒಂದು ಆದೇಶದಿಂದ ಇವತ್ತು ಸಂತು ಅವರು ಅಚ್ಚುಕಟ್ಟಾಗಿ ಸ್ಕೂಲ್ ಮಕ್ಕಳಿಗೆ ಅವರಿಗೆ ನೋಟ್ ಪುಸ್ತಕ ಮತ್ತು ಏನೇನು ಬೇಕೋ ಅವರಿಗೆ ಆರೋಗ್ಯ ಆರೋಗ್ಯ ಶಿಬಿರವನ್ನು ಮತ್ತು ಸ್ಕೂಲ್ ಬ್ಯಾಗನ್ನು ಏರ್ಪಡಿಸಲಾಗಿದೆ. ನಾವು ಈ ಕಾರ್ಯಕ್ರಮದಿಂದ ನಮ್ಮ ಒ ಬಿ ಸಿ ಅಧ್ಯಕ್ಷರಾದಂಥ ಸನ್ಮಾನ್ಯ ಸಂತು ಅವರಿಗೆ ಅಭಿನಯ ಸಲ್ಲಿಸ್ತಾ ಈ ಕಾರ್ಯಕ್ರಮ ಇನ್ನೂ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಇದ್ದೀವಿ.
ನಾವು ಇವತ್ತು ಆ, ಕಾಮರಾಜರ ಹುಟ್ಟುಹಬ್ಬಕ್ಕೆ ನಾವು ಇದು ಸಂಭ್ರಮ ಮಾಡ್ತಾ ಇದ್ದೀವಿ. ಎಲ್ಲ ಹೆಣ್ಮಕ್ಳು ಸೇರಿ, ಆ, ಮಹಿಳಾ ಕಾಂಗ್ರೆಸ್ ಜೊತೆ ಎಲ್ಲ ನಾವು ಸೇರಿ ಇವತ್ತು ಅಣ್ಣ ಇದು ಸಂತೋಷ್ ಅವರು ಸೇರಿ ನಾವು ಊಟ ಊಟ ಮತ್ತು ಎಲ್ಲ ಮಕ್ಕಳಿಗೆ ಬುಕ್ಕು ಬ್ಯಾಗೆಲ್ಲ ಕೊಡ್ತಾ ಇದ್ದೀವಿ. ಆ, ನಮ್ಮ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಜೊತೆ ಅವ್ರು ಬಂದ್ಬಿಟ್ಟು ಇವತ್ತು ನಮಗೆ ಚೀಫ್ ಗೆಸ್ಟಾಗಿ ಬಂದ್ಬಿಟ್ಟು ಇದು ಮಾಡ್ತಿದ್ದಾರೆ. ಅದೇ ಥರ ಪಂಚ ಗ್ಯಾರಂಟಿಯಲ್ಲಿ ಎಲ್ಲ ಹೆಣ್ಮಕ್ಳ ಜೊತೆಗೆ ನಮಗೆ ಬಸ್ ಆಗಲಿ ಇಲ್ಲ ಎಲ್ಲ ಥರ ಸೌಲಭ್ಯಗಳನ್ನು ಕೊಡಿಸಿದ್ದಾರೆ ಕಾಂಗ್ರೆಸ್. ಇದುವರೆಗೂ ಯಾವುದೇ ಸರ್ಕಾರ ಬಂದಾಗ ಇಷ್ಟು ಆ, ಸೌಲಭ್ಯಗಳು ಇಷ್ಟು ವರ್ಷ ಯಾವ ಗ್ಯಾರಂಟಿನೂ ನಡ್ಕೊ ಬಂದಿಲ್ಲ. ಐದು ಗ್ಯಾರಂಟಿಗಳು ಕನ್ ಇದಾಗಿ ಕನ್ಫರ್ಮ್ ಆಗಿ ಎಲ್ಲರಿಗೂ ಸಿಕ್ಕಿದೆ. ಅದೇ ಥರ ಎಲ್ಲ ಕ್ಷೇತ್ರದಲ್ಲಿ ಎಲ್ಲ ಇರೋ ಹೆಣ್ಮಕ್ಳಿಗೂ ಮನೆ ಮನೆಗೂ ಹೋಗಿ ಅವ್ರು ಎಲ್ಲ ಥರ ಎಲ್ಲ ಸೌಲಭ್ಯಗಳು ಎಲ್ಲರಿಗೂ ಸಿಕ್ಕಿದ್ಯಾ ಅಂತಲೂ ನಾವು ಎಲ್ಲರಿಗೂ ಭೇಟಿ ಕೊಡ್ತಾ ಇದ್ದೀವಿ.
ಕಾಮರಾಜ್ ಅವರ ನೂರ ಇಪ್ಪತ್ತೆರಡನೇ ಬರ್ತಡೇ ಇವತ್ತು ಸನ್ರೈಸ್ ಸರ್ಕಲ್ ಭಾರಿ ಅಚ್ಚರಿಯಿಂದ ನಮ್ಮ ಒ ಬಿ ಸಿ ಅಧ್ಯಕ್ಷರಾದ ಸಂತೋಷ್ ಮತ್ತೆ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಮತ್ತೆ ಇದಕ್ಕೆ ಚೀಫ್ ಗೆಸ್ಟ್ ಆಗಿ ನಮ್ಮ ಸಚಿವರು ಮತ್ತೆ ನಮ್ಮ ಗಾಂಧಿನಗರ ಶಾಸಕರಾದ ದಿನೇಶ್ ಗುಂಡೂರಾವ್ ಸಾಹೇಬರು ಮತ್ತೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಭಾಗವಹಿಸಿದ್ದಾರೆ. ಕಾಮರಾಜ್ ಅವರು ಇಡೀ ದೇಶಕ್ಕೆ ಅವರೊಂದು ಮಾದರಿ ಆದವರು. ಹೆಂಗಂದ್ರೆ ಮಿಡ್ ಮಿಡ್ ಡೇ ಮೀಲ್ ಅಂತ ಫಸ್ಟ್ ಸ್ಕೂಲ್ ಮಕ್ಕಳಿಗೆ ಒಂದು ಮಧ್ಯಾಹ್ನ ಟೈಮಲ್ಲಿ ಆವಾಗ ಭಾರಿ ಇದಿತ್ತು, ತೊಂದರೆ ಇತ್ತು. ಮಕ್ಕಳುಗಳಿಗೆ ಶಿಕ್ಷಣ ಮಾಡಕ್ಕೆ ಬರ್ತಾ ಇದ್ದಿಲ್ಲ ಸ್ಕೂಲ್ಗೆ. ಆವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಮಧ್ಯಾಹ್ನ ಮಿಡ್ ಡೇ ಮೀಲ್ ಅಂತ ಮಾಡಿ ಒಂದು ಮೊಟ್ಟೆ ಮತ್ತೆ ಒಂದು ಬಾಳೆಹಣ್ಣು ಮತ್ತೆ ಊಟವನ್ನು ಕೊಟ್ಟು ಆ ಮಕ್ಕಳನ್ನ ಸ್ಕೂಲ್ಗೆ ತರೋ ಕೆಲಸವನ್ನು ಮಾಡಿದ್ದು ಕಾಮರಾಜ್ ಅವರು. ಇಂಥ ದೊಡ್ಡ ಕೆಲಸವನ್ನು ಮಾಡಿ ಇವತ್ತು ಎಲ್ಲ ಕಡೆ ಏನೊಂದು ಮಿಡ್ ಡೇ ಮೀಲು ಮತ್ತೆ ಎಲ್ಲ ಕಡೆ ಬಂದ್ಬಿಟ್ಟು ಇವತ್ತು ಮಧ್ಯಾಹ್ನ ಊಟ ಏನು ಮಕ್ಕಳಿಗೆ ಸಿಗುತ್ತೆ ಅದು ಕಾಮರಾಜ್ ಅವರಿಂದ ಆಗಿರೋ ಒಂದು ವಿಚಾರ. ಅದೇ ತರ ಈ ದೇಶಕ್ಕೆ ಅಂತ ಕರಪ್ಷನ್ ಇಲ್ಲದೆ ಒಂದು ಪೊಲಿಟಿಷಿಯನ್ ಅಂದ್ರೆ ಅದು ಕಾಮರಾಜ್ ಅವರು. ಆ, ಮತ್ತೆ ಅವರೊಂದು ಮಾದರಿ ಉದಾಹರಣೆ ಇರೋದಕ್ಕೆ ನಮ್ಮ ಎಲ್ಲ ತಮಿಳ್ನಾಡವರು ಮುಖ್ಯಮಂತ್ರಿ ಆಗಿದ್ದವರು ಮತ್ತೆ ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದವರು. ಅದಕ್ಕೋಸ್ಕರ ನಾವೆಲ್ಲರೂ ಸೇರಿ ಇವತ್ತು ಅವರು ಬರ್ತಡೇನು ಭಾರಿ ಅದರಿಂದ ಆಚರಣೆ ಮಾಡ್ತಾ ಇದೀವಿ.
ಸರ್, ಕಾಂಗ್ರೆಸ್ ಶಕ್ತಿ ಯೋಜನೆ ಯಶಸ್ವಿಯಾಗಿ ಸಂಭ್ರಮಾಚರಣೆಯನ್ನು ಮಾಡಿದ್ರಿ ನಿನ್ನೆ.
ಹ್ಮ್ ಈಗ ಇವತ್ತು ಏನೊಂದು ನಮ್ಮ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ ಮತ್ತೆ ಡಿ ಕೆ ಸಾಹೇಬರು ಮತ್ತೆ ನಮ್ಮ ದಿನೇಶ್ ಗುಂಡೂರಾವ್ ನೇತೃತ್ವದಲ್ಲಿ ಏನೊಂದು ಐದು ಯೋಜನೆ ಜಾರಿ ಮಾಡಿ ಇಡೀ ರಾಜ್ಯಕ್ಕೆ ಮಹಿಳೆಯರಿಗೆ ಮತ್ತೆ ಎಲ್ಲರಿಗೂ ಒಂದು ಭಾರಿ, ಮುಖ್ಯವಾಗ್ಲೂ ಮಹಿಳೆಯರಿಗೆ ಭಾರಿ ಹೆಲ್ಪ್ ಆಗಿದೆ. ಮುಖ್ಯವಾಗ್ಲೂ ಈ ಬಡ ಜನ ಮತ್ತೆ ಕೂಲಿ ವರ್ಗದ ದಲಿತರು ಇವರೆಲ್ಲರಿಗೂ ಬಂದ್ಬಿಟ್ಟು ಎರಡ್ ಸಾವಿರ ಏನಿದೆಯೋ ಅದೊಂದು ದೊಡ್ಡ ವಿಚಾರ ಆಗಿದೆ. ಅವ್ರಿಗೆಲ್ಲ ತಲುಪೋ ಕೆಲಸ ಈ ಸರ್ಕಾರ ಮೂರು ಮೂರು ವರ್ಷ ಎರಡು ವರ್ಷದಿಂದ ಮೂರು ವರ್ಷ ಇವತ್ತು ತಲುಪ್ತೈತೆ, ಯಶಸ್ವಿಯಾಗಿ ಮಾಡಿದ್ದಾರೆ. ಇದಕ್ಕೆ ನಮ್ಮ ಜನರಿಗೆ ಮತ್ತೆ ನಮ್ಮ ಮುಖ್ಯಮಂತ್ರಿ ನಮ್ಮ ದಿನೇಶ್ ಗುಂಡೂರಾವ್ ಡಿ ಕೆ ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ.